ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಶೇಷ ಏನಂದರೆ ನನ್ನ ಫ್ರೆಂಡ್ ಬಾಬು ಫೋನ್ ಮಾಡಿ, ಮಗ urgent S B M colony ಹತ್ರ ಬಾ, ಏನೋ ಸರ್ಪ್ರೈಸ್ ಇದೆ ಅಂದ. ಹೋಗಿ ನೋಡಿದರೆ ನಾಗರಹಾವು. ಆ ಹಾವು ನನ್ನ ನೋಡಿ ಮನಸ್ಸಲ್ಲಿ
ಹಲೋ ಅಣ್ಣ, ಜಲ್ದಿ ಬರೋಣ, ಇಲ್ಲಿ ಬಂದ್ಬಿಟ್ಟಿದೆ, ನಾಗ ಬಂದ್ಬಿಟ್ಟಿದೆ, ಬಾರಣ ಜಲ್ದಿ, ಹಿಡ್ಕೊಂಡೋಗಿ ಬಂದೆ ಇಲ್ಲಿ ಕಚ್ಚ ಬಂದು.
ಹಂಗೆ ಅನ್ಕೊಬಿಡ್ತು ಒಂದೇ ಸರಿ. ನನಗೆ ಗಾಬರಿ ಆಗೋಗ್ಬಿಡ್ತು. ಸರಿ ಸಮಾಧಾನ, ಗಾಬರಿ ಆಗ್ಬೇಡ ಇರು ಅಂತ ಹೇಳಿ ಹಾವನ್ನ ಸ್ಕ್ಯಾನ್ ಮಾಡೋಕ್ಕೆ ಶುರು ಮಾಡಿದೆ. ಸ್ಕ್ಯಾನ್ ಮಾಡಿದ ಮೇಲೆ ಗೊತ್ತಾಗಿದ್ದು ಇದರ ಆಯಸ್ಸು ಬಂದು ಏಳರಿಂದ ಎಂಟು ವರ್ಷ, ಇದ್ರ ಉದ್ದ ಬಂದು ಐದೂವರೆಯಿಂದ ಆರು ಅಡಿ ಇತ್ತು. ಸರಿ, ನನಗೂ ನಿಂಗೂ ದುಶ್ಮನ್ ಮಾಡೋ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಸರಿ ಮುಟ್ತೆ. ಮುಟ್ತಿದ್ದಂಗೆ ಅಂಕಲ್ ರಿಯಾಕ್ಷನು.
ಬಂದ್ ಹಿಡ್ಕೊಂಡ್ ಹೋಗಯ್ಯೋ, ಅದ್ ಬಂದ್ ಪೂರ್ತಿ ನಿನ್ನೆ ಹತ್ರ ಹೇಳ್ತಾ ಐತೆ.
ನನ್ನ ಹೆಸರು ಹೇಳ್ತಾ ಇದ್ದ?
ಓ, ನಿನ್ನೆ ಹತ್ರ ಹೇಳ್ತಾ ನೀ ಉದ್ದಕ್ಕೂ ನಿಂತ್ಬಿಟ್ಟೈತಿ ಇಲ್ಲಿ.
ಆ?
ಸರಿ ಅಂತ ಮನಸ್ಸಲ್ಲೇ ನಗಾಡ್ಕೊಂಡು ನಾನು ಕೂಡ ಸುಮ್ಮನಾದೆ. ಅದಾದಮೇಲೆ ಒಂದು ಐದು ನಿಮಿಷ ಹಾವಿನ ಜೊತೆ ಆಟ ಆಡಿದೆ. ಆಟ ಆಡಿಕೊಂಡು ಅದೇನಕ್ಕಾರ ಗಾಯ ಏನಾರು ಆಗಿದೆ ಅಂತ ಒಂದ್ಸರಿ ಅಬ್ಸರ್ವ್ ಮಾಡಿದೆ. ಏನೂ ಆಗಿರಲಿಲ್ಲ. ಟೈಮ್ ಆಗಿತ್ತು. ನಾನು ಸ್ಟಿಕ್ ಯೂಸ್ ಮಾಡಿದೆ, ಹಾಗೆ ಕೈಲೇ ಇಟ್ಕೊಂಡೆ. ಹಾಗೆ ಇಟ್ಕೊಂಡು ಸೀದಾ ಚೀಲದಲ್ಲಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಚೀಲದ ಹತ್ರಕ್ಕೆ ಬಂದೆ. ಚೀಲ ಇಟ್ಕೊಂಡಿದ್ದೆ ಅಂಕಲ್ಗೆ ಭಯ ಪಡ್ಕೊಂಡು
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ಮೇಲೆ ಬಂದ ಬಂದ್ಬಿಡ್ತು ಕಣ್ರೋ, ನನ್ ಬಿಟ್ಬಿಟ್ರು.
ಹಂಗಂತ ಭಯ ಮನಸ್ಸಲ್ಲೇ ಭಯ ಪಡ್ಕೊಂಡಿರ್ತಾರೆ. ಸರಿ ಅಂದ್ಕೊಂಡು ನಾನು ಅಲ್ಲಿಂದ ಹಾವನ್ನ ಚೀಲದೊಳಗೆ ಹಾಕೊಂಡು ಅಲ್ಲಿಂದ ಹೊರಟಿದ್ದು ಶಾಂತಿಗ್ರಾಮದ ಹತ್ರ ಇರೋ ಹೆಗ್ಡಿಹಳ್ಳಿ ಫಾರೆಸ್ಟ್ ಹತ್ರ. ಅಲ್ಲಿ ಹೆಗ್ಡಿಹಳ್ಳಿ ಫಾರೆಸ್ಟಿಗೆ ಹೋಗಿ, ಯಾಕಂದರೆ ನಾವು ಬೇರೆ ಕಡೆ ಎಲ್ಲೂ ಬಿಡೋಂಗಿಲ್ಲ, ಫಾರೆಸ್ಟಲ್ಲೇ ಬಿಡಬೇಕು. ಸೊ ಹಾಗಾಗಿ ಅಲ್ಲಿಂದ ಬಿಟ್ಟು ಹೊರಡ್ತಿದ್ದೀನಿ. ಸೊ ಬಾಯ್ ಫ್ರೆಂಡ್ಸ್, ಒಂದು ಹೇಳ್ತೀನಿ, ಪ್ರಾಣಿ ಪಕ್ಷಿಗಳನ್ನ ಯಾವುದೇ ಕಾರಣಕ್ಕೂ ಸಾಯಿಸಬೇಡಿ, ಹಿಂಸೆ ಮಾಡಬೇಡಿ.